ಇಲ್ಲಿ ಸೊಳ್ಳೆ ನೋಡಿ, ಇಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ.
ಹೇಳುವವರು ಕೇಳುವವರು ಇದಕ್ಕೆ ಯಾರು ಇಲ್ಲ.
ವೀಕ್ಷಕರೇ, ನಾವಿವತ್ತಿರುವುದು ಮಂಗಳೂರಿನ ಹೃದಯ ಭಾಗದಲ್ಲಾಗಿದೆ. ಆದರೆ ನೀವು ನೋಡುವಾಗ, ಈ ಸ್ಥಳವನ್ನು ನೋಡುವಾಗ ನಿಮಗೆ ಹಾಗೆ ಅನಿಸೋದಿಲ್ಲ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಬಂದಂತಹ ಈ ಯೋಜನೆ ಇಡೀ ಮಂಗಳೂರನ್ನು ಹೊರಗಿನ ಮಟ್ಟಕ್ಕೆ, ಹೊರಗಿನ ದೃಷ್ಟಿಗೆ ಇದು ತುಂಬಾ ಸುಂದರವಾಗಿ ಕಾಣ್ತದೆ. ಆದರೂ ಈ ಕಾಲೋನಿಯ ಸ್ಥಿತಿ ನೋಡುವಾಗ ಬಹಳ ಶೋಚನೀಯವಾದ ಅವಸ್ಥೆಯಲ್ಲಿದೆ. ನೀವು ಗಮನಿಸಬಹುದು, ಈ ಕಾಲೋನಿ ಯಾವ ರೀತಿ ಒಂಥರ ದುರ್ವಾಸನೆ ಬೀರ್ತದೆ ಅಂದ್ರೆ, ಮೇಲಿಂದ ಬರುವ, ಫ್ಲಾಟ್ನಿಂದ ಬರುವ, ರೋಡ್ನಿಂದ ಬರುವ ಎಲ್ಲ ಕಳಪೆ ಮಟ್ಟದ ಎಲ್ಲ ಕೊಳಚೆ ನೀರು ಇವರ ಮನೆಯೊಳಗೆ ಪ್ರವೇಶ ಮಾಡ್ತದೆ. ಮನೆಯೊಳಗೆ ಮಕ್ಕಳು, ಮಹಿಳೆಯರು, ವೃದ್ಧರು ಎಲ್ಲರೂ ಕೂಡ ಇದ್ದಾರೆ. ಆದರೆ ಅದನ್ನು ಕೇಳುವ ಗತಿ ಇಲ್ಲಿನ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಈ ಕಾಲೋನಿಯ ಜನರು ನಿರಂತರವಾಗಿ ಈ ಬಗ್ಗೆ ಮನವಿ ನೀಡ್ತಾ ಇದ್ದಾರೆ. ಆದರೆ ಇದರ ಬಗ್ಗೆ ಯಾವುದೇ ಚಕಾರ ಕೂಡ ಇದಕ್ಕೆ ಸ್ಪಂದನೆಯನ್ನ ಇಲ್ಲಿನ ಅಧಿಕಾರಿಗಳು ನೀಡ್ತಾ ಇಲ್ಲ ಎಂಬುದಾಗಿದೆ ಈ ಜನರ ಮನವಿ.
ಶಾಂತಳ ಕಾಂಪೌಂಡ್ನಲ್ಲಿ 76ನೇ ಇಸಿಯಿಂದ ಇದ್ದೇವೆ ನಾವಿಲ್ಲಿ. ಇಲ್ಲಿ ಇದಕ್ಕೆ ಹೆಸರಿಟ್ಟದ್ದೇನು ಸ್ಲಮ್ ಏರಿಯಾ ಅಂತ. ಸ್ಲಮ್ ಏರಿಯಾದಲ್ಲಿ ಎಷ್ಟೋ ಹಣ ಇಟ್ಟಿದ್ದಾರೆ, ಸ್ಯಾಂಕ್ಷನ್ ಮಾಡಿದ್ದಾರೆ, ಅಂದರೆ ನಮಗೆ ಯೂಸ್ ಮಾಡಲಿಲ್ಲ ಯಾರುವೇ. ಈ ತೋಡುಂಟಲ್ಲ, ಡಬಲ್ ಪಿಂಚಿಂಗ್ ಮಾಡಬೇಕಿತ್ತು, ಸಿಂಗಲ್ ಮಾಡಿದ್ದಾರೆ. ನಾವೆಲ್ಲಿ ಬಿದ್ದು ಸಾಯ್ಬೇಕಲ್ಲಿ. ಒಂದು ಡ್ರೈನೇಜ್ ಮಾಡಿ ಈ ಆರ್ ಸಿಟಿ ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ. ಈಗ ಸ್ಮಾರ್ಟ್ ಸಿಟಿ ರೋಡ್ನಲ್ಲಿ ಮಾತ್ರ, ಒಳಗೆಲ್ಲ ಸ್ಮಾರ್ಟ್ ಸಿಟಿ ಇಲ್ಲ. ಯಾಕಿಲ್ಲ? ಹಣ ನಮಗಿಲ್ಲ, ನಾವು ಸಾಯ್ಬೇಕು. ನಾವಂದ್ರೆ ಎಲೆಕ್ಷನ್ ಬರುವಾಗ ಮಾತ್ರ ಅವರಿಗೆ ವೋಟ್ ಹಾಕಬೇಕು. ಇಲ್ಲಿ ಮಾಡುವಂಥದ್ದು ಯಾರು ಮಾಡಲಿಲ್ಲ ನಮಗೆ. ಈಗ ನನಗೆ 64 ವರ್ಷ ಆಯಿತು. 64 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಈ ಏರಿಯಾ ಸ್ಲಮ್ ಏರಿಯಾ ಅಂತ ಹೆಸರು ಇಟ್ಟದ್ದು ಇನ್ನೂ ಸ್ಲಮ್ ಏರಿಯಾದಲ್ಲಿ ಇದೆ. ಎಲ್ಲ ಮಾಡಿದ್ದಾರೆ, ಸರಿಯಾದ ವ್ಯವಸ್ಥೆ ಇಲ್ಲ. ಇಲ್ಲಿ ಲೈಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಎಷ್ಟೋ ಕೋಟಿಗಟ್ಟಲೆ ಹಣ ಉಂಟು ಸ್ಲಮ್ ಏರಿಯಾಕ್ಕೆ ಮೀಸಲಿಟ್ಟದ್ದು. ಈ ಯಾವುದು ಯೂಸ್ ಮಾಡಲಿಲ್ಲ ಇಲ್ಲಿ. ಆದರೆ ನಾವೇನು ಮಾಡೋದು? ಶಾಸಕರ ಹತ್ರ ಹೇಳ್ತೇವೆ, ಕಾರ್ಪೊರೇಟರ್ ಹೇಳ್ತೇವೆ, ಮಾಡ್ತೇನೆ ಮಾಡ್ತೇನೆ ಅಂತ ಹೇಳ್ತೇವೆ. ಮೊನ್ನೆ ಇತ್ತೀಚೆಗೆ 3 ತಿಂಗಳಾಯ್ತು, ಒಂದು ಪೈಪ್ ಹಾಕಿದ್ದಾರೆ, ಸರಿಯಾದ ವ್ಯವಸ್ಥೆ ಇಲ್ಲ, ಅಗದು ಬಿಟ್ಟಿದ್ದಾರೆ. ಇಲ್ಲಿ ಶಾಲೆಗೆ ಹೋಗುವಂಥದ್ದು, ಒಂದು ಗಾಡಿ ಹೋಗುವಂಥದ್ದು, ಇದು ಸಾಯ್ಬೇಕು ನಾವು ಇಲ್ಲ. ಯಾಕೆಂದರೆ ನಾವು ಸ್ಲಮ್ ಏರಿಯಾದಲ್ಲಿ ನಾವು ನಿಜವಾಗಿ ಕಾರ್ಮಿಕರು. ದೊಡ್ಡ ದೊಡ್ಡ ಶ್ರೀಮಂತರಾದರೆ ಒಂದು ವ್ಯವಸ್ಥೆ ಮಾಡಿದರೆ ಸರಿಯಾದ ಬರ್ತಾರೆ. ಇಲ್ಲಿ ನಾವೊಂದು ಫೋನ್ ಮಾಡಿ ಹೇಳಿದರೆ ಎಲ್ಲ ಕಡೆಯಲ್ಲಿ ತುಂಬಿದ ನೀರು, ನಿಮ್ಮ ಕಡೆ ಯಾಕೆ ಬರಲಿಲ್ಲ ಅಂತ ಹೇಳ್ತಾರೆ. ಹಾಗೆಲ್ಲ ಎಲ್ಲ ಕಡೆಯಲ್ಲಿ ನೀರು ತುಂಬಿ ತುಳುಕಾಡ್ತಾ ಉಂಟು. ಮೊನ್ನೆ ಎಲ್ಲ ಇಲ್ಲಿ ಸರಿಯಾದ ಮನೆ ಇಲ್ಲ, ಕೆಲವು ಮಣ್ಣಿನ ಇಟ್ಟಿಗೆ ಮನೆ ಉಂಟು, ಬಿದ್ದು ಸಾಯ್ಬೇಕು ನಾವು. ಅದಕ್ಕೆ ವ್ಯವಸ್ಥೆ ಇಲ್ಲ. ಎಷ್ಟೋ ಹಣ ಕೋಟಿಗಟ್ಟಲೆ ಕಾರ್ಪೊರೇಷನಲ್ಲಿ ಉಂಟು, ನಮಗೆ ಯೂಸ್ ಮಾಡೋದಿಲ್ಲ. ಯಾವುದೋ ತೋಡಿಗೆ ಹಳ್ಳಕ್ಕೆ ಬಿಸಾಕ್ತಾರೆ. ನಾವೇನು ಮಾಡಬೇಕು? ಈಗ ನಾವು ಓಟ್ ಬೇಕು ಅವರಿಗೆ. ಇಲ್ಲಿ 3 ಸಾರಿ BJP ಸರ್ಕಾರ ಈ ಏರಿಯಾದಲ್ಲಿ ಬಂದಿದೆ, ಇನ್ನೂ ಮಾಡಲಿಲ್ಲ. 3 ಸಾರಿ ಬಂದಿದೆ, 2 ಸಾರಿ Congress ಸರ್ಕಾರ ಈ ಏರಿಯಾದಲ್ಲಿ ಬಂದಿದೆ. ಈಗ 3 ಸಾರಿ BJP ಸರ್ಕಾರದಲ್ಲಿ ಎಲೆಕ್ಷನ್ ಮಾಡಿ 3 ಸಾರಿ ವಿನ್ ಆಗಿದ್ದಾರೆ, ಯಾವುದು ಮಾಡಲಿಲ್ಲ. ತೇಪ್ ಹಾಕುವಂಥದ್ದು ಮಾಡಿದ್ದಾರೆ. ಇಲ್ಲಿ ಮಾಡಬೇಕಿದ್ರೆ ಒಳ್ಳೆ ರೀತಿಯಲ್ಲಿ ಮಾಡಬೇಕು. ನಾವು ಮನುಷ್ಯರಲ್ವಾ? ಪೌರ ಕಾರ್ಮಿಕರಂದರೆ ಏನು? ಅವರ ಕಾಲಡಿ ಕಸನ ನಾವು ಇಲ್ಲಲ್ಲ. ನಾವು ಕಾರ್ಮಿಕರು ಇದ್ದಿಂದ ಇವರು ಇದ್ದಾರೆ. ಸರಿಯಾದ ಡಾಕ್ಟ್ರು ನಾವು ಅವರಿಗೆ. ಇವರಿಗೆ ಏನು ಗೊತ್ತಿದೆ? ಫ್ಯಾನ್ ನಡಲ್ಲಿ ಕೂತ್ಕೊಂಡು ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳ್ತಾರಲ್ಲ, ಏನು ಮಾಡಿದ್ದಾರೆ ಇವರು? ಏನು ಮಾಡಲಿಲ್ಲ.
ಸೀರಿಯಸ್ ಆದವರಿಗೆ ಒಂದು ಆ್ಯಂಬುಲೆನ್ಸ್ ತರಲಿಕ್ಕೆ ಜಾಗ ಇಲ್ಲ, ಆ ಪರಿಸ್ಥಿತಿ ಆಗಿದೆ ನಮ್ಮದು. ಅದಲ್ಲದೆ ಚರಂಡಿಯಲ್ಲೆಲ್ಲ ಡ್ರೈನೇಜ್ ನೀರು ಹೋಗ್ತಾ ಉಂಟು. ನಾವು ಮಧ್ಯರಾತ್ರಿ ತನಕ ಕೂತು ಅದರ ನೀರೆಲ್ಲ ತೆಗೆದು ದಿನ ತೆಗಿತಾ ಇದ್ದೇವೆ. ಹೇಳುವವರು ಕೇಳುವವರು ಇದಕ್ಕೆ ಯಾರು ಇಲ್ಲ. ಒಂದು ಸೀರಿಯಸ್ ಆದವರಿಗೆ ಒಂದು ಇಲ್ಲಿಂದ ಅಲ್ಲಿ ತನಕ ಹೊತ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಒಂದು ಆ್ಯಂಬುಲೆನ್ಸ್ ಬರಲಿಕ್ಕೆ ಜಾಗ ಇಲ್ಲ.
ನಮ್ಮ monkey stand Shantalva compound, mission compound ಇದೊಂದು ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ನೀರು ಬಂದು ಪ್ರತಿಯೊಂದು ಮನೆಯೆಲ್ಲ ಫುಲ್ಲಾಗಿ ಒಳಗಡೆ ತನಕ ಬರ್ತದೆ. ಇಲ್ಲಿರುವ ವ್ಯವಸ್ಥೆಗಳು ತಾತ್ಕಾಲಿಕ ಮಟ್ಟಕ್ಕೆ ಕಾರ್ಪೊರೇಟರ್ ಆಗಿರ್ಬೋದು, ಶಾಸಕರಾಗಿರ್ಬೋದು ಮಾಡಿಕೊಂಡು ಬಂದಿದ್ದಾರೆ. ಅಂದರೆ ಇಲ್ಲಿ ಮೇಲೆಗಡೆಯಿಂದ ಫ್ಲ್ಯಾಟ್ಗಳೆಲ್ಲ ನೀರು ಒಂದೇ ತೋಡಿಂದ ಬಂದು ಇಲ್ಲಿ ಫುಲ್ಲಾಗಿ ಎಲ್ಲ ಪ್ರತಿ ವರ್ಷ ಕೂಡ ಇಲ್ಲಿ ದೇವಸ್ಥಾನ ಮನೆ ಇರ್ಬೋದು, ಕೆಲವು ಮನೆ ನೋಡಿ ಅದು ಕೂಡ ಮೊನ್ನೆ ಆ ಮಳೆಗೆಲ್ಲ ಮನೆಯು ಕೂಡ ಇದಾಗಿದೆ. ಹಾಗಿರುವಾಗ ಇದಕ್ಕೊಂದು ಶಾಶ್ವತ ನೆಲೆಗಟ್ಟಿನ ಪರಿಹಾರ ಕೊಡಬೇಕು. ಅದಕ್ಕೆ ಏನಿದ್ರು ಕೂಡ ನಮ್ಮ ಶಾಸಕರು ಮತ್ತು ನಮ್ಮ ಕಾರ್ಪೊರೇಟರ್ ಇದಕ್ಕೆ ಮುಂದಿನ ಒಂದು ಕ್ರಮ ಕೈಗೊಂಡು ಅದಕ್ಕೊಂದು ಶಾಶ್ವತ ನೆಲೆಗಟ್ಟಿನ ಪರಿಹಾರ ಕೊಟ್ಟು ನಮ್ಮ ಒಂದು ಈ ಎಂತ ಕೊಲನಿಗೆ ಬೇಕಾದಂತಹ ಭದ್ರತೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ.
ಮಂಗಳೂರಿನ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡುವಂಥ ಮಂಗಳಾದೇವಿ ವಾರ್ಡಿಗೆ ಸಂಬಂಧಪಟ್ಟಂಥ ಶಾಂತಲಾ ಕಾಂಪೌಂಡ್ನ ಒಳಗಡೆ ಇರ್ತಕ್ಕಂಥ ಒಂದು ದಲಿತ ಕಾಲೋನಿ. ಈ ಸ್ಮಾರ್ಟ್ ಸಿಟಿಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇವತ್ತು ಇಲ್ಲಿ ಸಮಸ್ಯೆಗಳು ಉಲ್ಬಣ ಆಗಿದೆ. ಈ ಕಾಲೋನಿಯಲ್ಲಿ ದಲಿತ ಸಮುದಾಯ ವಾಸವಿರುವಂಥ ಕಾಲೋನಿಯನ್ನು ಸ್ಮಾರ್ಟ್ ಸಿಟಿಯ ಯೋಜನೆಯಲ್ಲಿ ಎಷ್ಟು ಅವೈಜ್ಞಾನಿಕವಾಗಿ ಇಲ್ಲಿ ಕಾಮಗಾರಿ ನಡೆಸಿದ್ದಾರೆ ಅಂತ ಹೇಳಿದರೆ, ರಾಜಕಾಲುವೆ ಇದೆ, 12ರಿಂದ 16 ಫೀಟ್ ಅಗಲದ ರಾಜಕಾಲುವೆಯನ್ನು ಇವತ್ತು 3 ಫೀಟ್ನ ಅಗಲಕ್ಕೆ ಸೀಮಿತ ಮಾಡಿದ್ದಾರೆ. ಕಿರಿದು ಮಾಡಿರೋ ಕಾರಣಕ್ಕಾಗಿ ಇಲ್ಲಿ ಓವರ್ಫ್ಲೋ ಆಗ್ತಾ ಇದೆ. ಇವತ್ತು ಡ್ರೈನೇಜ್ ವ್ಯವಸ್ಥೆ ಕೂಡ ಹಾಗೆ ನೋಡಿ, ಎಲ್ಲಿ ಎತ್ತರದ ಪ್ರದೇಶ ಇದೆ ಅಲ್ಲಿ ತಗ್ಗು ಮಾಡಿದ್ದಾರೆ, ಎಷ್ಟು ಎತ್ತರದ ಪ್ರದೇಶ ಇದೆ ಅಲ್ಲಿ ತಗ್ಗು ಮಾಡಿದೆ, ತಗ್ಗಿರೋ ಪ್ರದೇಶದಲ್ಲಿ ಎತ್ತರವಾಗಿ ಚೇಂಬರ್ಗಳನ್ನು ಕಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನೀರುಗಳು ಹೋಗ್ತಾ ಇಲ್ಲ. ಮಂಗಳೂರು ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ ಯೋಜನೆಯನ್ನು ಈ ರೀತಿಯ ಅವೈಜ್ಞಾನಿಕವಾಗಿ ಕಟ್ಟಿರೋ ಕಾರಣಕ್ಕಾಗಿ ಒಂದು ಮಳೆ ಬಂದರೆ ಮಂಗಳೂರು ಇವತ್ತು ಸಂಪೂರ್ಣವಾಗಿ ಜಲಾವೃತ ಆಗ್ತಾ ಇದೆ. ಇವತ್ತು ಇಡೀ ಮಂಗಳೂರು ನಗರದಲ್ಲಿ ಪೇಟೆ ಪ್ರದೇಶದಲ್ಲಿ ಒಂದು ಪರಿಸ್ಥಿತಿ ಇದ್ದರೆ, ಇವತ್ತು ದಲಿತ ನಿವಾಸಿಗಳ ಈ ಒಂದು ಕಾಲೋನಿಯಲ್ಲಿ ಇವತ್ತು ಡ್ರೈನೇಜ್ ನೀರೇ ಅವರ ಮನೆಯೊಳಗೆ ಹೋಗ್ತಾ ಇದೆ. ಇದು ಅವೈಜ್ಞಾನಿಕ ಕಾಮಗಾರಿಯ ಒಂದು ಮತ್ತು ಮಹಾನಗರ ಪಾಲಿಕೆ ಇಂಜಿನಿಯರ್ಗಳ ತಪ್ಪಿನಿಂದ ಆಗಿರ್ತಕ್ಕಂಥ ಒಂದು ಅವ್ಯವಸ್ಥೆ. ಒಂದು ವೇಳೆ ಮಹಾನಗರ ಪಾಲಿಕೆ ಈ ರೀತಿಯಾಗಿ ದಲಿತ ಸಮುದಾಯ ವಾಸವಾಗಿರ್ತಕ್ಕಂಥ ಪ್ರದೇಶವನ್ನು ನಿರ್ಲಕ್ಷ್ಯ ಮಾಡಿದರೆ ಖಂಡಿತವಾಗಿಯೂ ಅವರ ಜಾತಿಯ ಕಾರಣಕ್ಕಾಗಿ ನೀವು ನಿರ್ಲಕ್ಷ್ಯ ಮಾಡಿರಿ ಅಂತ ಹೇಳಬೇಕಾಗ್ತದೆ. ಅವರ ಅಸ್ಪೃಶ್ಯತೆಯನ್ನು ಮತ್ತೆ ನೀವು ಮುಂದುವರಿಸಲಿಕ್ಕಾಗಿ ಈ ರೀತಿಯ ನಿರ್ಲಕ್ಷ್ಯತನವನ್ನು, ಈ ರೀತಿಯ ದೌರ್ಜನ್ಯವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಬೇಕಾಗ್ತದೆ. ಈ ಅವ್ಯವಸ್ಥೆಗೆ ಸಂಬಂಧಪಟ್ಟಂಥ ಇಲ್ಲಿನ ಇಂಜಿನಿಯರ್ಗಳನ್ನು ಇವತ್ತು ಅವರ ಮೇಲೆ ಕ್ರಮಗಳಾಗಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.